ಸಂಬಂಧ ಅನಿತಾ ತಗೊಳ್ಳಿ.
ಪೂಜೆಗೆ ಇರಬೇಕು, ಪೂಜೆಗೆ.
ಇಪ್ಪತ್ತೊಂದು ತಿಂಗಳಲ್ಲಿ ಗುಡ್ ನ್ಯೂಸ್ ಆಗಲಿ.
Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ನಿನ್ನೆ ವಿಡಿಯೋದಲ್ಲಿ ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಹೋಗಿರೋದನ್ನು ಹಾಕಿದ್ದೆ. ಇವಾಗ ನೋಡ್ತಿರ್ಬೋದು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿ ಅಂತಲೇ ಹೇಳ್ಬೋದು. ಅದನ್ನು ನಾನು ಸುಮಾರು ಸಲ ಸಿಗಂದೂರು ಚೌಡೇಶ್ವರಿಗೆ ಬಂದಿದ್ದೆ, ಬಟ್ ಈ ದೇವಸ್ಥಾನಕ್ಕೆ ಯಾವಾಗಲೂ ಬಂದಿರಲಿಲ್ಲ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗಾಗಿರ್ಬೋದು, ಹಾಗೆ ಜೋಗ್ ಫಾಲ್ಸಿಗಾಗಿರ್ಬೋದು ಬಂದಾಗ ಈ ಟೆಂಪಲ್ಗೆ ಬರೋದನ್ನು ಮರಿಬೇಡಿ. ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಇವಾಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಅಂದರೆ ಇವತ್ತು ಸ್ವಲ್ಪ ರಶ್ಶು ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ಆದರೆ ಸಿಗಂದೂರಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಇದರಲ್ಲಿ ನಮಗೆ ಬೇಗನೆ ದರ್ಶನ ಆಯಿತು. ಬನ್ನಿ ಯಾವ ರೀತಿ ಇದೆ ಅಂತ ನೋಡೋಣ.
ಎಷ್ಟು ಚೆನ್ನಾಗೈತಲ್ಲ, ಬರ್ತಾ ಹೋಗ್ಬೋದು, ಬರ್ತಾ ಹೋಗ್ಬೋದು. ಅಲ್ಲಿ ಬಾಗಿಲು ಹಾಕಿದ್ರು, ಹಾಕಿದ್ದಾರೆ.
ಸಂಬಂಧ ಅನಿತಾ ತಗೊಳ್ಳಿ.
ನೋಡಿದ್ರಲ್ಲ ಪದ್ಮಾವತಿ ದೇವಸ್ಥಾನದ ದರ್ಶನ ಯಾವ ರೀತಿ ಆಯಿತು ಅಂತ. ಹಾಗೆ ಅಲ್ಲೇ ಬರ್ತಾ ಆನ್ the way ರೋಡಲ್ಲಿ ಜೋಗ್ ಫಾಲ್ಸ್ ಕೂಡ ನೋಡ್ಕೊಂಡು ಬರ್ಬೋದು ನೀವು. ಮೊದಲು ನೀವು ಜೋಗ್ ಫಾಲ್ಸ್ ನೋಡಿದ ಮೇಲೂ ಕೂಡ ಪದ್ಮಾವತಿ ಟೆಂಪಲ್ಗೆ ಹೋಗ್ಬೋದು. ಹಾಗೆ ನಾವು ಪದ್ಮಾವತಿ ಟೆಂಪಲಲ್ಲೇ ಪ್ರಸಾದ ಎಲ್ಲ ಇತ್ತು, ಅದನ್ನೆಲ್ಲ ತಿಂದ್ಬಿಟ್ಟು ನಾವು ಆಮೇಲೆ ಬರ್ತಾ ಜೋಗ್ ಫಾಲ್ಸ್ಗೆ ಹೋಗಿ ಬಂದ್ವಿ. ನೋಡ್ತಿರ್ಬೋದು ಪದ್ಮಾವತಿ ದೇವಸ್ಥಾನದಲ್ಲಿ ದೇವರಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ನಮಗಂತೂ ಎಲ್ಲರಿಗೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಒಂದು ಎರಡು ಮೂರು ಸಲ ಬಂದರೂ ಈ ಕಡೆ ನಾವು ಈ ಟೆಂಪಲ್ಗೆ ಹೋಗಿರ್ಲಿಲ್ವಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಿತ್ತು. ಯಾಕಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಯಾರಾದರೂ ಸಿಗಂದೂರಿಗಾಗಿರ್ಬೋದು, ಜೋಗ್ ಫಾಲ್ಸಿಗಾಗಿರ್ಬೋದು ಬಂದರೆ ಈ ಟೆಂಪಲ್ಗೆ ಬರೋದನ್ನು ಮರಿಬೇಡಿ, ತುಂಬಾ ಚೆನ್ನಾಗಿದೆ. ಇನ್ನೂ ಕೂಡ ತುಂಬ ಏನೇನೋ ರೆಡಿ ಮಾಡಿಸ್ತಾ ಇದ್ದಾರೆ. ಇನ್ನೂ ಅದೆಲ್ಲ ರೆಡಿ ಆದಮೇಲೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಒಂದೆರಡು ಫೋಟೋನ ತೊಗೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟೇ ಬರಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.